ಸುಮಾರು ಮೂವತ್ತೈದು ನಲವತ್ತು ವರ್ಷಗಳ ಇತಿಹಾಸ ಇರ್ತಕ್ಕಂತಹ ಆರ್ಕ್ ಮಹಾಧಾಮದ ಆವರಣದ ಒಳಗೆ ಈಗ ಒಂದು ವರ್ಷಗಳ ಹಿಂದೆ ಏನು ಆರ್ಕ್ ಮಹಾಗಣಪತಿ ಪ್ರತಿಷ್ಠಾಪನೆ ಆಯಿತು ಆ ಒಂದು ಆರ್ಕ್ ಮಹಾಗಣಪತಿಯ ಪ್ರತಿ ಪ್ರತಿಷ್ಠಾಪನೆ ಸಂಬಂಧ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು ಮತ್ತು ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ ಐದಕ್ಕೆ ಪ್ರಥಮ ವರ್ಷದ ವಾರ್ಷಿಕೋತ್ಸವನ ಕಾರ್ಯಕ್ರಮವನ್ನ ಅರ್ಕ ಮಹಾ ಆಶ್ರಮದ ಸಂಸ್ಥಾಪಕರಾದಂತಹ ಶ್ರೀ ಶ್ರೀನಿವಾಸ ಗುರುಜಿರವರ ನೇತೃತ್ವದಲ್ಲಿ ಸುಮಾರು ಹತ್ತು ಮಠಗಳ ಸ್ವಾಮೀಜಿಗಳ ನೇತೃತ್ವದಲ್ಲಿ ಈ ಒಂದು ಪೂಜಾ ಕೈಂಕರ್ಯಗಳ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಹಮ್ಮಿಕೊಳ್ಳಲಾಗಿರುತ್ತದೆ ಮೈಸೂರು ಜಿಲ್ಲೆಯ ಮತ್ತೆ ಅಕ್ಕಪಕ್ಕ ಜಿಲ್ಲೆಯ ಮತ್ತೆ ಗ್ರಾಮೀಣ ಪ್ರದೇಶದ ಎಲ್ಲರೂ ಸಹ ಭಕ್ತಾದಿಗಳು ಇರಬಹುದು ಮತ್ತೆ ವಿದ್ಯಾರ್ಥಿಗಳಿರ್ಬೋದು ವಿದ್ಯಾರ್ಥಿಗಳಿರಬಹುದು ಮತ್ತೆ ವಿದ್ಯಾರ್ಥಿಗಳ ಪೋಷಕರು ಇರ್ಬೋದು ಎಲ್ಲರೂ ಸಹ ಈ ಒಂದು ಪ್ರಥಮ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಈ ಮೂಲಕ ಮನವಿಯನ್ನು ಮಾಡ್ಕೊತ ಜೊತೆಗೆ ಅವತ್ತಿನ ದಿನ ಸುಮಾರು ಎರಡೂವರೆ ಸಾವಿರದಿಂದ ಮೂರು ಸಾವಿರ ಜನ ಭಕ್ತಾದಿಗಳು ಆಗಮಿಸುವ ಅವತ್ತು ಅವತ್ತೇನು ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಇದೆ ಎಲ್ಲ ಅವರ ಊರದ ಸ್ಥಳದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ ಜೊತೆಗೆ ಅವರಿಗೆ ಯಾವುದೇ ರೀತಿಯ ಬಿಸಿಲಿನ ತಾಪ ತಾಕಬಾರದನ್ನು ಕಾರಣಕ್ಕೂ ಕಾರಣಕ್ಕೋಸ್ಕರವಾಗಿ ಸಾಮಿಯಾನದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ ಎಲ್ಲ ಭಕ್ತಾದಿಗಳು ಈ ಒಂದು ಅರ್ಕ ಮಹಾಗಣಪತಿಯ ದೇವಸ್ಥಾನದ ಪ್ರತಿಷ್ಠಾಪನೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅದರ ಒಂದು ಇದಕ್ಕೆ ಏನು ಪುಣ್ಯಕ್ಷೇತ್ರ ಪುಣ್ಯ ಕಾರ್ಯಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ಮೂಲಕ ಮನವಿಯನ್ನು ಮಾಡ್ತಾ ಎಲ್ಲರಿಗೂ ಸಹ ಕಾರ್ಯ ಕಾರ್ಯಕ್ರಮಕ್ಕೆ ಬನ್ನಿ ಅಂತೇಳಿ ಹೇಳ್ತಾ ಸ್ವಾಗತವನ್ನು ಕೋರ್ತೇನೆ ಪ್ರತಿಯೊಬ್ಬರು ಸಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ